ಚಾಲೂ ಆಗೈತ್ರಿ.
ಆಗಂಗಿಲ್ರಿ.
ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Akash Tevaratti ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತನು. ಸೊ ಫೈನಲಿ ಈಗ ಟೈಮ್ ಬಂದ್ಬಿಟ್ಟು ಎಷ್ಟಾಗೈತೆ ಅಂತೇಳಿ ನೀವೇ ನೋಡ್ರಿ. ಸೊ 5 ಗಂಟೆ ಆಗೈತೆ ಟೈಮ. ಸೊ ಈಗ ಜಸ್ಟ್ ನಾ ಮನೆಗೆ ಬನ್ನಿ, ಈಗ ಡ್ಯೂಟಿ ಮುಗಿಸ್ಕೊಂಡ ಜಸ್ಟ್ ಮನೆಗೆ ಬಂದಿನಿ. ಸೊ ಇಲ್ಲಿ ಜಸ್ಟ್ ಈಗ ಒಳಗೆ ಹೊಂಟ್ರ ತಿಳ್ಕೊರಿ. ಒಂದು ಸೆಕೆಂಡ್, ಇಲ್ಲಿ ನೋಡ್ರಿ ಮಮ್ಮಿ ವ್ಲಾಗ್ ಚಾನಲ್ ಅದರ ವ್ಲಾಗ್ ವಿಡಿಯೋ ನೋಡತ್ತಾರ. ಸೊ ಅಂದ್ರೆ ನಂದದಲ್ಲ ಒಟ್ಟು ವ್ಲಾಗ್ ವಿಡಿಯೋ ನೋಡತ್ತಾರು. ಸೊ ನಂದು ಅನ್ಕ ಯಾವತ್ತೂ ಹೇಳೋದು ಅವಶ್ಯಕತೆನೇ ಇಲ್ಲ. ಸೊ ಯಾವತ್ತೂ ನೋಡೇ ನೋಡ್ತಾರು. ಸೊ ಬರ್ರಿ ಈಗ ಸ್ವಲ್ಪ ಕೆಲಸ ಅದಾವ, ಅದನ್ನೆಲ್ಲ ಮುಗಿಸ್ಕೊಳ್ಳೋಣಂತ. ಸೊ ಈಗ ಟೈಮ್ ಬಂದ್ಬಿಟ್ಟು 5:15 ಆಗೈತಿ. ಸೊ ಈಗ ನಾವು ಹೊರಗೆ ಬನ್ನಿ, ಹೊರಗೆ ಬಂದ ರೂಪಾಯಿ ನಮ್ಮ ಆಡುಗಳಿಗೆ ಎಲ್ಲ ಮೇವು ಮತ್ತು ಎಲ್ಲ ಜಬರ್ದಸ್ತ್ ಹಂಗೆ ಒಗದಿದ್ರು. ಸೊ ಜವು ಮರಿಗಳನ್ನ ಜಿಗಿದಾಡ್ಲತ್ತಿದ್ರು. ಇಲ್ಲಿ ನೋಡಿದ್ರೆ ಪಪ್ಪ ಮತ್ತು ನಾವು ವಿಡಿಯೋ ಮಾಡತ್ತಿದ್ದಕ್ಕೆ ಗೊತ್ತಾದ್ರೆ ಬೈತಾರು. ಅದ್ರ ಸಂಬಂಧ ಸುಮ್ಮ ಮರಿಗೆ ನಿಂತ ವಿಡಿಯೋ ಮಾಡತ್ತೀನಿ. ಸೊ ಅದು ಗಾಡಿದ ಏನೋ ಪ್ರಾಬ್ಲಮ್ ಆಗಿತ್ತು. ಸೊ ಅದ್ರ ಸಂಬಂಧ ಪಪ್ಪ ಏನು ಮಾಡತ್ತಾರೋ ಅದನ್ನು ರಿಪೇರಿ ಮಾಡತ್ತಾರೋ. ಸೊ ರಿಪೇರಿ ಅಂತಂದ್ರೆ ಸ್ವಲ್ಪ ಟಾಕಿದ ಪ್ರಾಬ್ಲಮ್ ಇತ್ತತ್ತ ಪೂಚದ, ಅದನ್ನು ಸೊ ಬಿಚ್ ಕಿಸಿಂದ ಮನೆ ಒಳಗೆ ರಿಪೇರಿ ಮಾಡತ್ತಾರೆ. ಸೊ ಇಲ್ಲಿ ನನ್ನ ಗಾಡಿನೂ ಇರ್ತೈತಿ, ಇಲ್ಲಿ ಪಪ್ಪ ಕೆಲಸ ಮಾಡತ್ತಾರೆ. ಸುಮ್ಮ ಈಗ ಈ ಹೂವು ಅನ್ಕ ಈಗ ಸಣ್ಣಂಗೆ ಎಲ್ಲ ಮುಂಜಾನೆ ಹರಿದಾರ. ಸೊ ಏನೋ ಐತದ. ಸೊ ಈಗ ನಾ ಏನು ವಿಚಾರ ಮಾಡೀನಿ ಅಂತಂದ್ರೆ, ಸೊ ಮನೆ ಒಳಗೆ ರೇಷನ್ ತೊಗೊಂಬರೋಣ ಅಂತಂದ್ರೆ, ಸೊ ಮನೆಗೆ ಇದು ಬಂದಿಲ್ಲ, ಈಗ ಬಂದ ಬಳಿಕ ರೇಷನ್ ತೊಗೊಂಬರೋಣ. ಸೊ ಈಗ ನಾ ರೇಷನ್ ತೊಗೊಂಬರಕ್ಕೆ ಹೊಂಟೀನಿ. ಸೊ ಹೊರಗೆ ಯಾಕಂದ್ರೆ ಅಲ್ಲಿ ರೇಷನ್ ತೊಗೊಂಬರಕ್ಕೆ ಹೋದಾಗ ಸ್ವಲ್ಪ ನಂಬರ್ದು ಇರ್ತಾವೆ. ಸೊ ಅದಕ್ಕೆ ನಂಬರ್ ಹಚ್ಚಿ ಕಿಸಿಂದ ನಾ ಅಂಗಡಿಗೆ ಹೋಗಕ್ಕೆ ಬರುತ್ತೆ ಅಂತೇಳಿ ಕಿಸಿಂದ ಇಬ್ಬರು ಕೂಡ ಹೊಂಟಿದ್ದೆವು. ಸೊ ಈಗ ಹೋಗಿ ಕಿಸಿಂದ ನೋಡ್ಬೇಕಲ್ಲಿ ನಂಬರ್ದು ಹೆಂಗದ ಅಂತೇಳಿ. ಸೊ ಈಗ ಫೈನಲಿ ಇಲ್ಲಿ ಬಂದು ರೀಚ್ ಆಗಿದ್ದೆವು. ಸೊ ಇದು ರೇಷನ್ ಅಂಗಡಿ ಇಲ್ಲಿ ಐತೆ ನೋಡ್ರಿ. ಸೊ ಈಗ ಒಳಗೆ ಹೋಗಿ ಕಿಸಿಂದ ನೋಡಬೇಕು. ಇಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಯಾಕೋ ಅವ್ರು ಏನು ಬಿಸಿ ಇದ್ರೆ ಕೆಲಸ ಮಾಡತ್ತಿದ್ರು. ಸೊ ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ ರಾಮದ. ಸೊ ಅದು ಮಸ್ತ್ ಆಗೈತಿ. ಸೊ ಇಲ್ಲೆಲ್ಲ ಹನುಮಪ್ಪನ ಗುಡಿ ಐತಲ್ಲ, ಸೊ ಹನುಮಪ್ಪನ ಗುಡಿ ಮುಂದೆ ನಾವು ನಿಂತಿದ್ದು ಇಲ್ಲೇ ಐತದ ರೇಷನ್ ಅಂಗಡಿ. ಸೊ ಅಲ್ಲೇ ನಿಂತಿದ್ವಲ್ಲ. ಸೊ ಇಲ್ಲಿ ನೋಡಿದ್ರೆ ಅವ್ರು ಸ್ವಲ್ಪ ಏನೋ ಬರತ್ತಿದ್ರು, ಅದ್ರ ಸಂಬಂಧ ಹೊರಗಿಂದ ವಿಡಿಯೋ ಶೂಟ್ ಮಾಡಿ. ಸೊ ಈಗ ನಮ್ದ ಕೊಡ್ತಿರ್ಬೇಕು, ಪೂರ್ತಿ ವಿಡಿಯೋ ತೋರ್ಸೋದು ಬೇಡ ಈಗ ಸದಾ ಅನ್ಕತಕ್ಕ ಆಮೇಲೆ ತೋರಿಸ್ತಾನು. ಸೊ ಫೈನಲಿ ಈಗ ಏನೈತಿ ರೇಷನ್ ತೊಗೊಂಡು ಕಿಸಿಂದ ವಾಪಸ್ ಮನೆ ಕಡೆ ಹೊಂಟಿದೀವು. ಈಗ ನಾ ನನ್ನ ಗಾಡಿ ಮ್ಯಾಗ ಹೊಂಟಿಲ್ಲ, ಪಪ್ಪನ ಗಾಡಿ ತಂದೇನೆ ಇದನ್ನ. ಸೊ ನನ್ನ ಗಾಡಿ ಮನೆ ಮುಂದೆ ಹಚ್ಚಿದ್ನಿ, ಅವ್ರ ಗಾಡಿ ಮೇಲೆ ತೊಗೊಂಡು ಹೋಗಿಸಿಂದ ಬರ್ಬೇಕಂತೇಳಿ ಯೋಚನೆ ಮಾಡಿ ಸೊ ಹೊಂಟಿದ್ನಿ ಈಗ. ಸೊ ರೇಷನ್ ಅನ್ಕ ತೊಗೊಂಡು ಬಂದೆವು. ಇಲ್ಲಿ ಮುಂದೆ ರೇಷನ್ ಚಲೋ ಐತಿ, ಇಲ್ಲಿ ನಿಮ್ಗೆ ಕಾಣಿಸ್ತಗಪ್ಪ, ಒಂದು ಸೆಕೆಂಡ್ ತೋರಿಸ್ತಾನು ಅದು. ಹಾಂ, ಇಲ್ಲಿ ಕಾಣಿಸಲ್ಲ ಬಿಡು ಹೋಲಿ. ಈಗ ನಾವು ಮನೆಗೆ ಹೊಂಟಿದ್ದೀವಿ, ಮನೆಗೆ ಹೋಗಿ ಕಿಸಿಂದ ಮತ್ತೆ ನಿಮ್ಗೆ ಸಿಗ್ತಾನಂತ. ಫೈನಲಿ ಈಗ ಜಸ್ಟ್ ನಾವು ಈಗ ಮನೆಗೆ ಬಂದೆವು. ಮನೆಗೆ ಬಂದ ಕಿಸಿಂದ ಈಗ ಜಸ್ಟ್ ಇನ್ನು ಚಾ ಮಾಡತ್ತಾರು. ಚಾ ಕುಡ್ದ ಕಿಸಿಂದ ನಮ್ಮ ಡ್ಯೂಟಿ ಟೈಮ್ ಆತು, ಆಲ್ಮೋಸ್ಟ್ ಡ್ಯೂಟಿ ಟೈಮ್ ಆಗೈತಿ ಈಗ. ಸೊ ಡ್ಯೂಟಿಗೆ ಹೋಗೋ ಟೈಮ್ ಐತಲ್ಲ. ಸೊ ಈಗ ಚಾ ಕುಡ್ದ ಕಿಸಿಂದ ನಂದು ವಿಡಿಯೋ ಅಪ್ಲೋಡ್ ಮಾಡೋ ಟೈಮ್ ಬಂದೈತಿ ಈಗ. ಜಸ್ಟ್ ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿ ಕಿಸಿಂದ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋದ್ರ ಮಾಡ್ತಾನು, ಇರಲಿಲ್ಲ ಅಂದ್ರೆ ನೈಟ್ ಬಂದು ಕಿಸಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾನೆ ಹಂಗೆ ಕಂಟಿನ್ಯೂ ಆಗಿ.
ಸೊ ಈಗ ಟೈಮ್ ಬಂದ ಕರೆಕ್ಟ್ 6 ಗಂಟೆ ಆಗೈತಿ. ಸೊ ಈಗ ಮತ್ತೆ ನಾವು ಹೋಗಬೇಕು. ಸೊ ಅದ್ರ ಸಂಬಂಧ ವಿಡಿಯೋ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಡಿಟ್ ಐತಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮತ್ತೆ ನಿಮಗೆ ಸಿಗ್ತಾನಂತ. ಸೊ ಫೈನಲಿ ಈಗ ಡ್ಯೂಟಿ ಟೈಮ್ ಆಗಿತ್ತು. ಸೊ ಅದ್ರ ಸಂಬಂಧ ಇಲ್ಲಿ ವಿಡಿಯೋ ಶೂಟ್ ಮಾಡತ್ತಿದ್ವು. ಅಂದ್ರೆ ನಾ ಮಮ್ಮಿ ಶಾರ್ಟ್ ವಿಡಿಯೋ ಯೂಟ್ಯೂಬ್ದಾಗ ಬಿಡಾಕ ಮಾಡತ್ತಿದ್ವು. ಸೊ reels ಅಂತೀವಲ್ಲ, ಅದನ್ನು ಮಾಡತ್ತಿದ್ವಿ. ಸೊ ಈಗ ಇಲ್ಲಿ ನೋಡ್ಕೊತ ಬರ್ರಿ, ಅದು ಮಮ್ಮಿ ಎಷ್ಟು ಚಂದ ಮಾಡ್ತಾರೆ ಅಂತ ಹೇಳಿ ಆ್ಯಕ್ಟಿಂಗ್ ನೋಡ್ರಿ. ಸೊ ಫೈನಲಿ ಈಗ ಐತಿ ಜಬರ್ದಸ್ತ್ ಹಂಗೆ. ಈಗ ಮನೆಗೆ ಬನ್ನಿ, ಬಂದ ರೂಪಾಯಿ ಇಲ್ಲಿ ಊಟ ಮಾಡಿ, ಊಟ ಮಾಡಿ ರೂಪಾಯಿ ನಾ ಏನು ಮಾಡತ್ತೀನಿ ಅಂದ್ರೆ ಇಲ್ಲಿ ರಾಮಾಚಾರಿ ಧಾರಾವಾಹಿ ಹತ್ತಿತ್ತು. ಸೊ ಅದನ್ನು ಮನ್ಯಾಗ ಎಲ್ಲರೂ ನೋಡ್ಕೊತ ಕೂತಿರಲ್ಲ, ಸೊ ಅದ್ರ ಸಂಬಂಧ ನಾನು ನೋಡ್ಕೋತ ಕೂತೀನಿ. ಹಂಗೆ ಊಟ ಜಬರ್ದಸ್ತ್ ಹಂಗೆ ಆತು. ಸೊ ಈಗ ಇಲ್ಲಿ ನೋಡತ್ತೀರಿ, ಮಮ್ಮಿನೂ ಟಿವಿ ನೋಡ್ಕೋತ ಆರಾಮ್ ಸರಿ ಕೂತಾರು. ಇಲ್ಲಿ ನೋಡಿದ್ರೆ ನಾ ಮಾತ್ರ ಜಬರ್ದಸ್ತ್ ಹಿಂಗೆ ಹಿಂಗೆ ಕೂತ್ಬಿಟ್ಟೆ ನೋಡಿ, ಹಿಂಗೆ ಹಿಂಗೆ ಬ್ಯಾಸರ ಬಂದವ್ರಂತೆ. ಸೊ ಇಲ್ಲಿ ಮಮ್ಮಿ ಭಾಳ ಇಂಟ್ರೆಸ್ಟ್ ಕೊಟ್ಟು ಕಿಸಿಂದ ಧಾರಾವಾಹಿ ನೋಡ್ಲತ್ತಾರು. ಅದ ಸೀರಿಯಲ್ ನೋಡೋರ್ದ್ರ ನೀವು ನೋಡ್ರಿ, ಇಲ್ಲಿ ಐತಿ ನೋಡ್ರಿ. ಸೊ ಹಾಂ, ಈ ಸೀನ ಮನೆಯೊಳಗೆ ಈಗ ಚಾಲೂ ಐತಿ ಜಬರ್ದಸ್ತಾಗಿ. ಸೊ ನಾ ಮಾತ್ರ ಹಿಂಗೆ ಕೂತ್ಬಿಟ್ಟಿನ ಊಟ ಮಾಡ್ಕೊ, ಊಟ ಮಾಡಿಕಿಸಿದ. ಸೊ ಫೈನಲಿ ಈಗ ಜಬರ್ದಸ್ತ್ ಎಲ್ಲ ಮನೆಯೊಳಗೆ ಊಟ ಮಾಡಿಸಿದ್ರು. ಊಟ ಅನ್ಕ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ಊಟ ಆತು. ಸೊ ಈಗ ಟೈಮ್ ಬಂದ್ಬಿಟ್ಟು ಕರೆಕ್ಟ್ ಏನೂ ಇಲ್ಲ, ಹೆಚ್ಚ ಕಡಿಮೆ ಟೈಮ್ ಹೇಳಬಾರ್ದು ಅಂದ್ರೆ ಕರೆಕ್ಟ್ 9 ಆಗಿ 5 ನಿಮಿಷ ಆಗೈತಿ. ಸೊ ಜಸ್ಟ್ ಸೊ ಈಗ ನಮ್ಮದು ಊಟ ಅನ್ಕ ಆತು. ಸೊ ಮತ್ತು ನಿಮ್ಗೆ ನಾಳೆ ವಿಡಿಯೋ ಸ್ಟಾರ್ಟ್ ಮಾಡ್ತಾನು, ಇದೇ ವಿಡಿಯೋ ಕಂಟಿನ್ಯೂ ಮಾಡ್ಕೊತಿರ್ತೈತಿ. ನಿಮ್ಮ ಸಪೋರ್ಟ್ ನನಗೆ ಯಾವತ್ತಿಗೂ ಇದೇ ರೀತಿ ಇರ್ಲತ್ತೆ ಭಾವಿಸ್ತಾನು. ಸೊ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ ಸರ್. ಎಲ್ಲರಿಗೆ ಬೆಳಗಿನ ಶುಭೋದಯಗಳನ್ನು ಅಂತ ಹೇಳ್ತಾ ಇವತ್ತಿನ ವ್ಲಾಗ ಮತ್ತೆ ಕಂಟಿನ್ಯೂ ಮಾಡೋಣಂತೆ. ಮೇರಿ ಯಾವ ಬಿಟ್ರಿ? ಸೊ ಈಗ ಮಮ್ಮಿ ಇಲ್ಲಿ ಆಡುಗಳಿಗೆ ಕಾಳ ಮತ್ತು ಇನ್ನೊಂದು ಇಡತ್ತಾರು. ಸೊ ಅದ್ರ ಸಂಬಂಧ ಈಗ ಬುಟ್ಟಿ ಕೊಡತ್ತೆ ನನಗೆ. ಈಗ ಬುಟ್ಟಿ ಕೊಡತ್ತೀನಿ, ಒಂದು ಸೆಕೆಂಡ್ ರೀ. ಅದ್ರ ಸಂಬಂಧ
ಅಲ್ಲಿ ಒಂದು ಏನ್ರ ಅರಿಬಿ
ಅರಿಬಿ ಅಂತದ್ರಿ. ಸೊ ಈಗ ಇಲ್ಲಿ ನೋಡಿದ್ರೆ ನಮ್ಮ ಆಡುಗಳು ಅನ್ಕ ಈಗ ಹೊರಗೆ ಕಟ್ಟಿಗೆಸಿಂದ ನಾವು ಏನು ಮಾಡತ್ತಿದ್ವಿ ಅಂದ್ರೆ ಕಾಳು ಇದನ್ನ ಚುರುಮುರಿ ಇಟ್ಟಿದ್ದೇವೆ ಅವಕ್ಕೆ. ಸೊ ಇಟ್ಟಿಗೆಸಿಂದ ಇಲ್ಲಿ ಮಮ್ಮಿ ಅವಕ್ಕೆ ರಾತ್ರಿ ಉಳ್ದಿದ್ದು ಚಪಾತಿ ಇರ್ತಾವಲ್ಲ, ಸೊ ಆ ಥರನ ಹಾಕ್ಲತ್ತಾರ. ಈಗ ಇದು ನಮ್ಮ ಗೊಂಡ ತುರುನ್ ತುಡುಗು ಮಾಡ್ಲತ್ತ ನಿಂತ್ಕಿಸಿಂದ. ಈಗ ಈ ತುರ್ನ ಜರ್ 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 ಎಲ್ಲಕ್ಕೂ ಹಾಕಿಸಿಂದ ಇಡೋದಷ್ಟೇ.
ಅಲ್ಲಿ ಅಡ್ಡು ನೋಡಿ ಕೆಂಪಾರಿ.
ಒಟ್ಟ ಇಡಾಕು ಗುಡ್ದ್ರ ಅಟ್ಟ ಕಟ್ಟ ಕಾಡ್ತಾವು, ಜಿಗಿದಾಡಿ ಜಿಗಿದಾಡ್ತಾವ ಒಂದು ಸವನ. ಇದು ನೋಡ್ರಿ, ಇವ ಆತನ ಇಟ್ಟಿದ್ದನು ತುಡುಗು ಮಾಡ್ಲತ್ತಾನ. ಎಷ್ಟು ಶಾಣೆ ಇರ್ಬೇಕು ಅವ, ಎಷ್ಟು ಶಾಣೆ ಇರ್ಬೇಕು ಅವ, ಶಾಣೆ ಅದಾನ ಕರೆ. ಇಲ್ಲಿ ಇವ ಜಿಗಿದಾಡ್ಲತ್ತಾವ, ಶಿಸ್ತು ಜಿಗಿದಾಡ್ಲತ್ತಾವ. ಇವಕ್ಕೆ ಟೈಮ್ ಪಾಸ್ ಆಗೋದಕ್ಕೆ ಥರ ಥರ ಎದ್ದು ರೂಪಾಯಿ. ಈ ಗಾಡಿಗಳನ್ನಕ ಬಿಟ್ಟು ಬಿಡಂಗಿಲ್ಲ ಒಟ್ಟು, ಆ ನಮೂನೆ ಜಿಗಿದಾಡ್ತಾವ. ಇಲ್ಲೆಲ್ಲ ಹೊಲಸು ನೋಡ್ರಿ, ಹಂಗೆ ಹರವ್ ತರೋದು ಜಿಗ್ಗಿ ಜಿಗಿದು ಹೆಂಗೆ ಮಾಡಾನಲ್ಲ ಮಾಡ್ಯಾವ. ಹಿಂಗೆ ಈ ನನ್ನ ಗಾಡಿ ಏನು ಆಟೋನ್ಗೆ ಸಾಮಾನು ಮಾಡ್ಯಾವು. ಸೊ ಇಲ್ಲಿ ಫೈನಲಿ ಈಗ ಒಳಗೆ ಬಂದ್ರೆ ಒಣಗಿ ನಡ್ದೈತಿ. ಸೊ ಒಣಗಿ ಏನಪ್ಪ ಅಂತಂದ್ರೆ, ಸೊ ಈಗ ಇದು ನೋಡ್ರಿ, ನನ್ನ ಫೇವ್ರೆಟ್ ಒಣಗಿ ಚಾಲೋ ಐತೆ ಅನಿಸ್ತೈತಿ. ಸೊ ಜಂಡ ಪಕ್ಕಿ ಒಣಗಿ ಚಾಲೋ ಐತಿ. ಇದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಒಣಗಿ. ಚಿಕನ್ ಬಿಟ್ರೆ ನೆಕ್ಸ್ಟ್ ಇದು ಜಂಡ ಪಕ್ಕಿ ಒಣಗಿ ಚಾಲೋ ಐತಿ ನೋಡ್ರಿ ಇಲ್ಲಿ. ಸೊ ಫೈನಲಿ ನಿನ್ನೆ ಪಾಪ ಬಿಟ್ಟು ಬಂದಿದ್ರು, ಇವತ್ತು ನಮ್ಮ ಡ್ಯೂಟಿ ಐತಿ. ಸೊ ಅದ್ರ ಸಂಬಂಧ ನಾವು ಬಿಟ್ಟು ಬರಾಕ ಹೋಗ್ಬೇಕು. ಹೋಗೋಣ ಅಂತ ಹೋಗಿ ಬಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಸೊ ಫೈನಲಿ ಈಗ ಜಸ್ಟ್ ನಾವು ಪುಟ್ಟಿನ ಬಿಡಾಕ ಹೊಂಟಿದ್ದೆವು. ಈಗ ಇಲ್ಲಿ ನೋಡ್ತಿರ್ಬೋದು ನೀವು, ಬಿಟ್ಟು ಆಲ್ಮೋಸ್ಟ್ ಬಂದೀನಿ. ಸೊ ಈಗ ಬರ್ತಾ ಹೋಗ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಬರ್ತಾನು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಸೊ ಈಗ ಮುಂಜಾನೆ ಮುಂಜಾನೆ ರೋಡ್ ಮ್ಯಾಗ ಎಲ್ಲರೂ ಕಾಲೇಜಿಗೆ ಹೊಂಟಾರು. ಸೊ ನಾವಂತೂ ಜಬರ್ದಸ್ತ್ ಹಂಗೆ ಈಗ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಸೊ ಹಂಗೆ ನಮ್ಮ ಇಲ್ಲಿ ಬಿಟ್ಟು ಕಿಶಿಂದ ಈಗ ಬಂದ ಏನು ಮಾಡ್ಬೇಕಂತೇಳಿ ಕಿಶಿಂದ ನಾ ಕೂತೀನಿ. ಸೊ ರೋಡ್ ಮ್ಯಾಗ ಏನೋ ನೋಡ್ತಿರ್ಬೋದು, ಈಗ ಎಲ್ಲರೂ ಎದ್ದೆದ್ದು ಹೊರಗೆ ಬರತ್ತಾರು. ಸೊ ಆಲ್ಮೋಸ್ಟ್ <clears throat> ಯಾರೋ ಮನೆ ಒಳಗೆ ಇಲ್ಲ ಅನಿಸ್ತತಿ, ಈಗ ಹೊರಗಿಲ್ಲ. ಸೊ ರೋಡೆಲ್ಲ ಖಾಲಿ ಖಾಲಿ ಐತಿ. ಸೊ ಇದು 12 ಗಂಟೆ 1 ಗಂಟೆ ಸುಮಾರು ಇಲ್ಲಿ ಬ್ಯಾಡಪ್ಪ ಅಂತಂದ್ರೆ 11 ಗಂಟೆ ಸುಮಾರು ಹೊರಗೆ ಯಾರು ಬಂದ್ರಂದ್ರೆ, ಸೊ ನೋಡ್ತಿರ್ಬೋದು ಫುಲ್ ಟ್ರಾಫಿಕ್ ಆಗಿ ನಿಂತ್ಬಿಟ್ಟಿರ್ತೈತಿ. ಯಾಕಂದ್ರೆ ಅಷ್ಟು ಜನ ಹೊರಗೆ ಇರ್ತಾರೆ. ಸೊ ಈಗ ಅನ್ಕ ಇಲ್ಲಿ ಯಾರು ಅನ್ಕ ಒಬ್ರು ಅನ್ಕ ನೋಡ್ಬೇಕಂತಂದ್ರೆ ನಡ್ಕೋತ ಹೋಗೋರು ಭಾಳ ಮಂದಿ ಸಿಗಂಗಿಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲೇ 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 ಅದಾರು. ಸೊ ಫೈನಲಿ ಈಗ ಜಸ್ಟ್ ಮನೆಗೆ ಬಂದು ತಲುಪಿದೆವು. ತಲುಪ್ರಪೆ ಏನು ಕಮ್ಮತ್ತೇಳಿ ವಾಸ ಬರತೈತಿ. ಅದು ಹೇಳಿ ಕೇಳಿ ನನ್ನ ಫೇವ್ರೇಟ್ ಒಣಗಿ ಅದು ಇಲ್ಲಿ ರೆಡಿಯಾಗಿ ನಿಂತೈತಿ. ಸೊ ಈಗ ನಾವು ಏನು ಮಾಡೋದಪ್ಪ ಅಂತಂದ್ರೆ ಏನೂ ಮಾಡೋದಲ್ಲ, ಜಸ್ಟ್ ಫ್ರೆಶ್ ಅಪ್ ಹಾಕಿಸಿಂದ ಕಮ್ಮಾಗಿ ತಿನ್ನೋದಷ್ಟೇ ಅಷ್ಟೇ ಉಳ್ದೈತಿ. ಸೊ ಇಲ್ಲಿ ನೋಡ್ರೆ ಚಪಾತಿ ಎಲ್ಲ ರೆಡಿ ಆಗ್ಲತ್ತವು. ಚಪಾತಿ ಅಷ್ಟು ರೆಡಿ ಆದವು ಅಂದ್ರೆ ನಮ್ಮ ಒಣಗಿನೂ ರೆಡಿ ಆಗೈತಿ. ಸೊ ಅದ್ರ ಸಂಬಂಧ ಎಲ್ಲ ಜೋಡಿಸ್ಕಿಸಿಂದ ತಿನ್ನೋದು ಅಷ್ಟೇ ಬಾಕಿ ಉಳ್ದೈತಿ ಈಗ. ಸೊ ಫೈನಲಿ ಬರ್ರಿ ಫ್ರೆಶ್ ಅಪ್ ಹಾಕಿಸಿಂದ ನಮ್ಮ ಕೆಲಸಕ್ಕೆ ನಾವು ಹೋಗೋಣಂತ.
ಸೊ ಫೈನಲಿ ಜಸ್ಟ್ ಫುಲ್ ಅಂದ್ರೆ ಫುಲ್ ರೆಡಿ ಹಾಕಿಸಿದ ನಮ್ಮ ಡ್ಯೂಟಿ ಟೈಮ್ ಆಗೈತಲ್ಲ. ಸೊ ಅದ್ರ ಸಂಬಂಧ ರೆಡಿ ಹಾಕಿಸಿಂದ ನಾವೀಗ ಒಳಗೆ ಬಂದಿದ್ವಿ. ಈಗ ಟೈಮ್ ಬಂದ್ಬಿಟ್ಟು ನೋಡಿದ್ರೆ ಕರೆಕ್ಟ್ ಏನೂ ಇಲ್ಲಪ್ಪ ಅಂದ್ರೆ 10 ಗಂಟೆ ಆಗೈತಿ. ಅಂದ್ರೆ ಮುಂಜಾನೆ 10 ಗಂಟೆ ಆಗೈತಿ. ಈಗ ನಾವು ಡ್ಯೂಟಿಗೆ ಹೋಗೋ ಟೈಮ್ ಇದೆ. ಸೊ ಅದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಲೈಟ್ ಹಿಂಗೆ ಊಟ ಮಾಡೋಣಂತ. ಸೊ ನಾಷ್ಟಾಗೇನಿಲ್ಲ, ಸೊ ಊಟ ಮಾಡೋಣ. ಊಟ ಮಾಡ್ಕೇಸಿಂದ ನಮ್ಮ ಡ್ಯೂಟಿಗೆ ನಾವು ಹೋಗೋಣಂತ. ಸೊ ಊಟಕ್ಕೆ ಏನೇನಲ್ಲ ಐತೆ ನೋಡೋಣ ಬರ್ರಿ. ಸೊ ಇದು ನೋಡ್ತಿರ್ತೀರಿ, ಇದು ನಮ್ಮದು ಊಟ ಇವತ್ತ. ಸೊ ಇದು ಫೇವ್ರೇಟ್ ಉಣ್ಣಿ ಅಂದ್ರೆ ಭಾಳ ಅಂದ್ರೆ ಫೇವ್ರೇಟ್ ಉಣ್ಣಿ ನನಗೆ. ಇದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಎಷ್ಟು ದಿನ ಇದ್ರು ಭೀ ಇದನ್ನ ನಾ ಇದನ್ನ ಕಂಟಿನ್ಯೂ ತಿನ್ಕೋತಿದ್ದರು ಭೀ ಇದನ್ನ ತಿನ್ಕೋತಿರ್ತಾನು. ಸೊ ಇದು ಈಗ ಜಸ್ಟ್ ಫುಲ್ ಹಸುವಾಗ್ಯಾವು. ಸೊ ಅದ್ರ ಸಂಬಂಧ ಸ್ವಲ್ಪ ಲೈಟ್ ಹಂಗೆ ಅಂದ್ರೆ ಒಂದು ಚಪಾತಿ ತೊಗೊಂಡಿನಿ. ಚಪಾತಿ ತೊಗೊಂಡೆ ಊಟ ಮಾಡೋಣಂತ. ಊಟ ಮಾಡಿ ನಮ್ಮ ಡ್ಯೂಟಿಗೆ ನಾವೇನ ಹೋಗ್ಬೇಕು, ಟೈಮ್ ಭಾಳ ಆಗೈತಿ ಈಗ. ಸೊ ಬರ್ರಿ, ಮತ್ತೀಗ ಊಟ ಮಾಡಿದ ಬಳಿಕ ಸಿಗ್ತಾನು. ಸೊ ಫೈನಲಿ ಈಗ ಊಟನ್ಗೂ ಜಬರ್ದಸ್ತಂಗೆ ಆಯ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸುವಂಥ ಟೈಮು ಬಂತು. ಯಾಕಂತಂದ್ರೆ ನಮ್ಮ ಡ್ಯೂಟಿಗೆ ನಾವು ಹೋಗ್ಬೇಕಿನ್ನ ಟೈಮ್ ಆಗಿತ್ತಲ್ಲ. ಸೊ ಅದ್ರ ಸಂಬಂಧ ಸೊ ಮತ್ತೆ ನಾಳೆ ವಿಡಿಯೋದಾಗ ಮತ್ತೆ ನಿಮಗೆ ಎಲ್ಲರಿಗೆ ಮತ್ತೆ ಸಿಗ್ತಾನಂತ. ಅಲ್ಲಿವರೆಗೂ ಟೇಕ್ ಕೇರ್, ಚೆನ್ನಾಗಿರ್ರಿ, ಎಲ್ಲ ದೇವ್ರಿಗೆ ಒಳ್ಳೆ ಮಾಡಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.